ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಇವತ್ತು ಫ್ರೈಡೇ, ಇವತ್ತು ಹನುಮಾನ್ ಜಯಂತಿ ಇತ್ತು. ನಾವು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಕ್ಲಾಸ್ ಅಟೆಂಡ್ ಮಾಡಿದು. ಇವತ್ತು ಬರೀ ಸೆಲ್ಫ್ ಮೇಕಪ್ ಕ್ಲಾಸ್ ಇತ್ತು. ನಮ್ಮನ್ನು ನಾವು ಹೇಗೆ ಚಂದ ಕಾಣಿಸ್ಕೊಳ್ಳೋದು ಅಂತ ನಮ್ಮ ಮ್ಯಾಮ್ ಹೇಳ್ಕೊಡ್ತಾಯಿದ್ರು. ಅವ್ರು ನಮ್ಮ ಮುಂದೆ ಮೇಕಪ್ ಮಾಡಿಕೊಂಡ್ರು.
ಮೋರ್ ದೆನ್ this ಬೇಡ, ಟೂ ಹೆವಿ ಅನ್ಸುತ್ತೆ. ನೀವು ಸೆಲ್ಫ್ ಮಾಡ್ಕೋಬೇಕಂದ್ರೆ this step is ಏನೋ.
ಸಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರಲ್ಲ, ಮಿನಿಮಲ್ ಅಷ್ಟೇ, ನಮಗೋಸ್ಕರ ನಾವು ಹೇಗೆ. ಆಮೇಲೆ SFX ಇತ್ತು, ಅಂದರೆ ಸ್ವಲ್ಪ ಹಾರರ್ ಟೈಪಲ್ಲಿ ನೋಡಿದ್ರಾ ಪ್ರಣಮ್ಯ ಹೇಗೆ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಅಂತ, ಅವಳ ಕೈಯೇ ಸುಟ್ಟೋಯ್ತು ಅನ್ನೋ ರೇಂಜಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾಳೆ. ಅದನ್ನು ಹೇಗೆ ಮಾಡೋದು ಅಂತ ನಮಗೆ ತೋರಿಸ್ಕೊಟ್ರು. ಬಟ್ ನಾವು ಇದನ್ನ ಪ್ರಾಕ್ಟೀಸ್ ಮಾಡಿಲ್ಲ. ಇದು ನೋಡೇ ಸ್ವಲ್ಪ ನಮಗೆಲ್ಲ ಸ್ವಲ್ಪ ಸೈಕ್ ಆಗಿಬಿಡ್ತು. ಲೈಕ್ ನೋಡಿ ಹೇಗಿದೆ ಒರಿಜಿನಾಲಿಟಿ, ಬ್ಲಡ್ ಸೋರ್ತಾ ಇದೆ ನೋಡಿ ಅಲ್ಲಿ, ಇನ್ನೂ ಕೊತ ಕೊತ ಕುದೀತಾ ಇದೆ ರಕ್ತ. ಯಪ್ಪ, ಅದು ನೋಡೇ ಸಾಕಾಗೋಯ್ತು. ಅದು ನೋಡಿದ್ರೆ ಇದನ್ನು ನೋಡಿದ್ರಂತೂ ಇರ್ವಾನ ಫುಲ್ಲು ಸೈಕು, ಕನ್ಸಲ್ಲಿ ಬರ್ದಿದ್ರೆ ಸಾಕು. ಅದಕ್ಕಿನ್ನೂ ಪಿನ್ಸೆಲ್ಲ ಆ್ಯಡ್ ಮಾಡಿದರು.
ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇವತ್ತೇನು ವಿಡಿಯೋನೇ ಮಾಡಿಲ್ಲ. SFX makeup ಇತ್ತು ಮತ್ತು ಸೆಲ್ಫ್ ಮೇಕಪ್ ಇತ್ತು. ನೇಲ್ ಪಾಲಿಶ್ ಹಾಕ್ಕೊಂಡಿದ್ದೀನಿ. ಸಿ, ಚೆನ್ನಾಗಿದೆಯಲ್ಲ. ಇನ್ನೇನಿದ್ರು ಪೋರ್ಟ್ಫೋಲಿಯೋ ಶೂಟ್ದು ಸ್ವಲ್ಪ ಟೆನ್ಷನ್ ಇದೆ. ಸ್ಯಾರಿ, ಜ್ಯುವೆಲ್ರಿ, ಕಾಸ್ಟ್ಯೂಮ್ಸ್ ಅವೆಲ್ಲ ಹುಡುಕ್ತಾ ಇದ್ದೀನಿ. ಸೊ ಅದನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಯಾವುದೂ ವಿಡಿಯೋ ಜಾಸ್ತಿ ಮಾಡ್ತಾಯಿಲ್ಲ, ಏನೂ ಆಗೇ ಇಲ್ಲ ಕ್ಲಾಸಲ್ಲಿ. ಪ್ರಾಕ್ಟೀಸ್ ಗಿಕ್ಟಿಸ್ ಏನಿಲ್ಲ. SFX makeup ಇತ್ತು, ನೋಡಿರ್ತೀರ ಆಲ್ರೆಡಿ, ತುಂಬ ಚೆನ್ನಾಗಿತ್ತು, ತುಂಬ ಹಾರರ್ ಆಗಿತ್ತು. ಅದನ್ನು ನಾವು ಟ್ರೈ ಮಾಡಿಲ್ಲ, ಮಾಡ್ತೀನಿ ಯಾವ ಥರ ತಲೆ ಚೆನ್ನಾಗಿದ್ದಾಗಷ್ಟೇ. ಓಕೆ, I hope ನಿಮ್ಗೆ ಇಷ್ಟ ಆಗಿದೆ. ಈಗಲೇ ವ್ಲಾಗ್ನ ಲೈಕ್ ಮಾಡಿ, share, subscribe to my YouTube channel. Bye bye. ನಿಮ್ಮ ಅಮೃತ ನೀವು ಮರಿಬಿಡಿ, ನಾನು ಮರೆಯಲ್ಲ. Meet you all in next vlog.
ಆಮೇಲೆ ಇದು ಸ್ಯಾಟರ್ಡೇ, ನಾವು ದೇವಸ್ಥಾನಕ್ಕೆ ಹೋಗಿ ಆಂಜನೇಯನ ನೋಡಿಕೊಂಡು ಬ್ಲೆಸ್ಸಿಂಗ್ಸ್ ತೊಗೊಂಡು ಕ್ಲಾಸ್ ಕಡೆ ಬಂದು. ಇವತ್ತು week day weekend batch combine ಮಾಡಿದರು.
ಮಿರರ್ ಎಲ್ಲ ಮುಟ್ಟಿ ಮುಟ್ಟಿ ಗಲೀಜಾಗೋಗಿದೆ. ಮಿರರ್ ಸುಬ್ಬುತ್ತಿಯಲ್ಲೇ ಇರ್ತದೆ. ಎಷ್ಟಾದ್ರೂ ಮೇಕಪ್ ಆರ್ಟಿಸ್ಟ್ ಕಣಮ್ಮ, ಮಿರರ್ is.
ಇವತ್ತು ಇಂಟರ್ನ್ಯಾಷನಲ್ ಹೇರ್ ಸ್ಟೈಲ್ ಇತ್ತು. ಇದರಲ್ಲಿ ಏನು ಅಂದರೆ ಜಾಸ್ತಿ ಲೈನ್ಸ್ ಕ್ರಿಯೇಟ್ ಮಾಡೋದೇ ಇಂಟರ್ನ್ಯಾಷನಲ್ ಹೇರ್ ಸ್ಟೈಲ್. ನೀವು ಯಾವುದೇ ಥರ ಹೇರ್ ಸ್ಟೈಲ್ ಮಾಡಿದ್ರು ಇದನ್ನು ಮಾಡೋಕ್ಕೆ 2 to 3 hours ಬೇಕು. ಅದಾದಮೇಲೆ ನಾವು ಸ್ವಲ್ಪ ಶಾಪಿಂಗ್ ಅಂತ ಈಚೆ ಹೊರಟ್ವಿ. ತಾರ್ ನೋಡಿದ್ರಾ, my favourite. ಎಲ್ಲಿ ನೋಡಿದ್ರು ಅದು ನನ್ನ ಕಣ್ಮುಂದೆ ಕಾಣುತ್ತೆ.
ಕೆಂಗೇರಿ ತೋರಿಸ್ತದೆ, ಇವಳು ಬಸವೇಶ್ವರ ನಗರ ಅಂತ.
ಎಲ್ಲ ಒಟ್ಟಾಗಿ ನಾವು
ಹಾಯ್ ಮಾಡೆ.
ಬಸ್ ಹತ್ಕೊಂಡು ಅಲ್ಲಿಂದ ಬಸವೇಶ್ವರ ನಗರಕ್ಕೆ ಹೋದೋ. ನೋಡಿದ್ರ ಬಸ್ ಎಷ್ಟು ರಶ್ ಇದೆ, ನಾವೇ ಒಂದು 10-20 ಜನ ನಿಂತಿದ್ದೋ ಆ ಬಸ್ಸಲ್ಲಿ. ಅಲ್ಲಿಂದ ನಾವು ಬಸವೇಶ್ವರ ನಗರಕ್ಕೆ ಹೋದೋ. ಅಲ್ಲಿ ಯಾಕೆ ಹೋದೋ ನೋಡಿ ನೀವೇ.
Let's go to Classy Rent House.
ನೀವೆಲ್ಲ ಆಲ್ರೆಡಿ ನೋಡಿರ್ತೀರ, ಮಧು ಗೌಡ ಆಲ್ರೆಡಿ ಪ್ರಮೋಟ್ ಮಾಡಿದ್ದಾರೆ Classy Rent House by Chaitu Gowda. ಅಲ್ಲಿ ಹೋಗಿದ್ದು ನಾವು ರೆಂಟಿಗೆ ನಮಗೆ ಬೇಕಾಗಿರೋ ಬಟ್ಟೆ ಚೂಸ್ ಮಾಡೋಕ್ಕೆ. ಲೈಕ್ ಮುಹೂರ್ತಮ್ ಲುಕ್ ಅವರು ಸ್ಯಾರಿ, ಲೆಹೆಂಗಾ, ಗೌನ್ಸ್, ಗೌನಲ್ಲ, ರಿಸೆಪ್ಷನ್ ಲೆಹೆಂಗಾ, ಲಂಗ ದಾವಣಿ ತೊಗೊಳಕ್ಕೆ ಅಂತ ಹೋಗಿದ್ದು. ಅದು ಇದು ನೋಡ್ತಾ ಇದ್ದು. ನಾನು ಒಂದೆರಡು ಸ್ಯಾರಿ ಇಟ್ಕೊಂಡು ಕೈಯಲ್ಲಿ ನೋಡಿದ್ರಾ ಯಾವ್ದು ಫೈನಲೈಸ್ ಮಾಡ್ತಾರೆ ಮ್ಯಾಮು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇದು ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ನಾನು ತೊಗೊಂಡಿರೋ ಮಾಡೆಲ್ ನನ್ನ ಫ್ರೆಂಡೇ, ಅವಳು ತುಂಬ ಬ್ರೈಟ್ ಇದ್ದಾಳೆ. ಹಾಗಾಗಿ ನಾನು ಬ್ರೈಟ್ ಡಾರ್ಕ್ ಕಲರ್ನ ಚೂಸ್ ಮಾಡಿದ್ದೀನಿ. ಈ ಬ್ಲೌಸ್, ಈ ಸ್ಯಾರಿ. ಹೋಪ್ ಸೊ ಇದು ಅಥವಾ ಅದು ಎರಡರಲ್ಲಿ ಕನ್ಫ್ಯೂಷನ್ ಇದೆ.
ಹೇಳಿ, ಏನಾರು ಎರಡು ಮಾತು ಮಾತಾಡಿ.
ಸೆಲೆಕ್ಷನ್ಗೆ ಬಂದಿದ್ದೀವಿ.
ಹ್ಞೂ.
ಅಮೃತ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಮ್ಯಾಮ್ ಸೆಲೆಕ್ಟ್ ಮಾಡಿದ್ರು.
ನಿಮ್ಮದು?
ನಂದು ಇದು ಸೆಲೆಕ್ಟ್ ಆಯಿತು.
ಗೋಲ್ಡ್.
ಜ್ಯುವೆಲರ್ಸ್ ಹತ್ರ ಹೋಗ್ಬೇಕು ಇವಾಗ.
ಬನ್ನಿ ಹೋಗೋಣ, let's go.
ಅಲ್ಲೆಲ್ಲ ನಾವು ನೋಡಿಕೊಂಡು ಈಚೆ ಬಂದ್ವಿ. ನಮ್ಮ ಮ್ಯಾಮ್ ಚಾಕ್ಲೇಟ್ಸ್ ಕೊಟ್ಟರು.
ಚಾಕ್ಲೇಟ್ ತಿನ್ಕೊಂಡು ಕ್ಲಾಸಿ ರೆಂಟ್ ಹೌಸ್ನ ನೋಡಿಕೊಂಡು ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಬಸ್ಸಲ್ಲಾದರೆ ಬಸ್ಸು, ಮೆಟ್ರೋ ಆದರೆ ಮೆಟ್ರೋ ಹತ್ಕೊಂಡು ನಾವು ನಮ್ಮ ಮನೆಗೆ ಹೋಗೋಣ. ಇಲ್ಲಿ ಸ್ಯಾರಿ ನೋಡ್ದು 2.5 ಅಲ್ಲಿ ಇದ್ದಾರೆ. ನಾನಂದ್ರು ಅಲ್ಲಿ ಇಲ್ಲಿ ನೋಡ್ತೀನಿ, 2,500 ಏನು ದುಡ್ಡಲ್ವಾ, ಅದಕ್ಕೆ ಬೇರೆ ಕಡೆ ನೋಡ್ತೀನಿ. ಬೇರೆ ಕಡೆ ಆದರೆ ಅಲ್ಲಿ ತಗೋತೀನಿ. ಆರೆಲ್ಸ್ ನಮ್ಮ ಮ್ಯಾಮ್ ಏನು ಫೈನಲೈಸ್ ಮಾಡ್ತಾರೆ ಅದನ್ನೇ ಮಾಡೋಣ. ಮನೆಗೆ ಹೋಗೋಣ.
ಅಲ್ಲಿಂದ ಗೋಲ್ಗಪ್ಪ ತಿನ್ಕೊಂಡು ಅಲ್ಲಿಂದ ಬಸ್ ಹತ್ಕೊಂಡು ನಾವು ಮೆಟ್ರೋ ಕಡೆ ಬಂದು
ನಾವು ರಾಜಾಜಿನಗರದಲ್ಲಿ ಮೆಟ್ರೋ ಹತ್ತುತ್ತೀವಿ. ನಾವು ಇಲ್ಲಿಂದ ದಾಸರಳ್ಳಿಗೆ ಹೋಗೋಣ. ಇವತ್ತು ಸ್ವಲ್ಪ ಹೆಡೇಕ್ ಆಗಿದೆ. ಸೊ ನಾವು ಈಗ ಮಾದಾವರ ಕಡೆ ಹೋಗೋಣ, ನಮ್ಮ ಮನೆಗೆ ಹೋಗೋಣ. ಸ್ವಲ್ಪ ತಲೆ ನೋಯ್ತಾ ಇದೆ, ಯಾವುದು ಔಟ್ಫಿಟ್ ಫೈನಲೈಸ್ ಆಗಿಲ್ಲ. Let's go. ಮನೆಗೆ ಹೋಗಿ ಸ್ವಲ್ಪ ತಲೆ ಕೆಡಿಸ್ಕೊಂಡು ಔಟ್ಫಿಟ್ ಫೈನಲ್ ಮಾಡೋಣ. ಮನೆಗೆ ಹೋಗೋಣ.
ಅಲ್ಲಿಂದ ನಾನು ಮನೆಗೆ ಬಂದೆ. ಮನೆಯಿಂದ ಬೀದಿ ತಿರ್ಗಕ್ಕೆ ಹೋದೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. Like, share and subscribe to my YouTube channel. ಈಗಲೇ ವ್ಲಾಗ್ನ ಲೈಕ್ ಮಾಡಿ. ನಿಮ್ಮ ಅಮೃತ ನೀವು ಮರಿಬೇಡಿ, ನಾನು ಮರೆಯಲ್ಲ. Thank you.